ನಾನು ಸ್ಟಡಿ ಮಾಡ್ತಿರೋದು ಬಂದ್ಬಿಟ್ಟು Shree Krishna Devaraya University, Ballari, PG student, political department. Myself Kumaraswamy. ನನ್ನ ಟಾಪಿಕ್ ಬಂದ್ಬಿಟ್ಟು ಅಂತಾರಾಷ್ಟ್ರೀಯ ಹಾಗೂ ಬೆಳವಣಿಗೆಯಿಂದ ಅಂತಾರಾಷ್ಟ್ರೀಯ ಸಂಘಟನೆಗಳ ಐತಿಹಾಸಿಕ ಬೆಳವಣಿಗೆ ಚರ್ಚಿಸಿ. ಅಂತಾರಾಷ್ಟ್ರೀಯ ಸಂಘಟನೆಗಳು, ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ಸ್ ಆ್ಯಂಡ್ ಸಹಕಾರವನ್ನು ಬಲಪಡಿಸುತ್ತವೆ. ಹಾಗೂ ಅಂತಾರಾಷ್ಟ್ರೀಯ ಬೆಳವಣಿಗೆ ಅಂದರೆ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ನಾವು ಸರಕು ಅಥವಾ ವಸ್ತುಗಳನ್ನು ತೆಗೆದುಕೊಳ್ಳುವುದು ಹಾಗೂ ನಮ್ಮ ದೇಶದಿಂದ ಮತ್ತೊಂದು ದೇಶಕ್ಕೆ ಸಂಗ್ರಹಿಸುವುದನ್ನು, ಇದರ ಮೂಲಕ ನಮ್ಮ ಸಂಘಟನೆಗಳು ಒಗ್ಗೂಡುತ್ತವೆ. 1920ರಲ್ಲಿ ಪುನರಾವರ್ತನೆ, ಮತ್ತೆ 1920ರಲ್ಲಿ ಮತ್ತೆ ಪುನರಾವರ್ತನೆ ಆಗುತ್ತದೆ. ತಪ್ಪಿಸಲು ಮತ್ತು ವಿಶ್ವಶಾಂತಿ ಕಾಪಾಡಲು ರಚಿಸಲಾಯಿತು. ಆದರೆ ಅಮೆರಿಕದಂಥ ಪ್ರಮುಖ ರಾಷ್ಟ್ರಗಳ ಸದಸ್ಯತ್ವದ ಕೊರತೆಯಿಂದ ಅದು ನಿರ್ವಾಹಿತರಾಗಿರಲಿಲ್ಲ. ದ್ವಿತೀಯ ವಿಶ್ವಯುದ್ಧ ಮತ್ತು UN ಸ್ಥಾಪನೆ. UN. ಈ ಎರಡನೇ ಯುದ್ಧ ಆದಮೇಲೆ ಮತ್ತೆ UNA ಸ್ಥಾಪನೆ. UN ಸ್ಥಾಪನೆ ಅಂದರೆ ದ್ವಿತೀಯ ವಿಶ್ವಯುದ್ಧ ಮತ್ತು UN ಸ್ಥಾಪನೆ. ದ್ವಿತೀಯ ವಿಶ್ವಯುದ್ಧ 1939ರಲ್ಲಿ, ಅಂದರೆ 1939ರಲ್ಲಿ ಪ್ರಾರಂಭವಾಗಿ ಮತ್ತೆ ಯಾವಾಗ ಕೊನೆಗೊಳ್ತದಪ್ಪ ಅಂದರೆ 1945ರಲ್ಲಿ ಕೊನೆಗೊಳ್ತದೆ. ಯಾವಾಗ ಸ್ಟಾರ್ಟ್ ಆಕತಿ? 1939, 1945ರಲ್ಲಿ ಇದು ಮತ್ತೆ ಕೊನೆಗೊಳ್ತದೆ. UNA ಅಂದರೆ ಎರಡನೇ ವಿಶ್ವಯುದ್ಧ, UNA ಸ್ಥಾಪನೆ 1939ರಲ್ಲಿ ಸ್ಟಾರ್ಟ್ ಆಗಿದ್ದು 1945ರಲ್ಲಿ ಕೊನೆಗೊಳ್ಳುತ್ತದೆ. ಈ ಯುದ್ಧವು ಲೀಗ್ ಆಫ್ ನೇಷನ್ ಅನ್ನು ವಿಫಲವಾಗಿಸಿದ್ದರಿಂದ ಮತ್ತಷ್ಟು ಪ್ರಬಲ ಸಂಘಟನೆಯು ಅವಶ್ಯಕತೆ ಮೂಡಿಸಿತು. United Nations.
ಯುನೈಟೆಡ್ ನ್ಯಾಷನಲ್ 1945ರಲ್ಲಿ ಸ್ಥಾಪಿತವಾಗಿ UNA ವಿಶ್ವ ಶಾಂತಿ, ಅಭಿವೃದ್ಧಿ ಮತ್ತು ಮಾನವ ಹಕ್ಕುಗಳನ್ನು ಕಾಯ್ದಿರಿಸಲು ಪ್ರಮುಖ ಸಂಸ್ಥೆ ಆಗಿದೆ. 1945ರಲ್ಲಿ UNA ವಿಶ್ವ ಶಾಂತಿ ಅಭಿವೃದ್ಧಿಗಾಗಿ ಏನು ಎರಡನೇ ದ್ವಿತೀಯ ವಿಶ್ವಯುದ್ಧ ಸ್ಥಾಪನೆ ಆಗ್ತದೆ. ಹಂಗೆ ಯುನೈಟೆಡ್ ನ್ಯಾಷನಲ್ ಮತ್ತು ಮಾನವನ ಹಕ್ಕುಗಳು ಕಾಯ್ದಿರಿಸಲು ಪ್ರಮುಖ ಸಂಸ್ಥೆ ಆಗಿದೆ. UNA ಪ್ರಮುಖ ಸಂಸ್ಥೆಗಳು. UNA ಪ್ರಮುಖ ಸಂಸ್ಥೆಗಳು ಯಾವ್ಯಾವಾಗಿದೆ ಅಂದರೆ ಯುನೆಸ್ಕೋ ಇದು ಪ್ರಮುಖ ಸಂಸ್ಥೆ ಆಗಿದೆ. ಯುನೆಸ್ಕೋ ಶಿಕ್ಷಣ ಸಂಸ್ಕೃತಿಗಾಗಿದ್ದು ಯುನೆಸ್ಕೋ ಶಿಕ್ಷಣ ಮತ್ತು ಸಾಂಸ್ಕೃತಿಕಗಾಗಿ ಯುನೆಸ್ಕೋ ಶಿಕ್ಷಣ ಮತ್ತು ಸಾಂಸ್ಕೃತಿಗಾಗಿ ಇದು ಸ್ಥಾಪನೆ ಆಗಿದೆ. WHO WHO ಆರೋಗ್ಯ ಸಂರಕ್ಷಣೆ. ಆರೋಗ್ಯ ಸಂರಕ್ಷಣೆ. IMF ವಿಶ್ವ ಬ್ಯಾಂಕ್. WHO ಅನ್ನೋದು ಆರೋಗ್ಯ ಸಂರಕ್ಷಣೆ ಅಂದರೆ ಈ ಆರೋಗ್ಯ ಹಾಸ್ಪಿಟಲ್ ಏನು ಟ್ರೀಟ್ಮೆಂಟ್ ಅಂದರೆ ಯಾವುದೇ ರೋಗಗಳಿಗೆ ಇಲ್ಲಿಂದ WHO ಇಲ್ಲಿಂದ ಏನು ಔಷಧಿಗಳು ಏನಿದೆ ಅಲ್ಲ ಟ್ರೀಟ್ಮೆಂಟ್ಗೆ WHO ಆರೋಗ್ಯ ಸಂರಕ್ಷಣೆ ಯಾವುದೇ ಕೊರತೆ ಇಲ್ಲದಂಗೆ WHO ಇದೆಲ್ಲ ಸಂರಕ್ಷಣೆ ಮಾಡ್ಕೊಂಡು ಹೋಗ್ತದೆ. ಅಂದರೆ ಇಂಜೆಕ್ಷನ್, ಟ್ಯಾಬ್ಲೆಟ್ಸ್ ಇನ್ನಿತರೆ ಯಾವುದೇ ಸಂರಕ್ಷಣೆ ಅಂದರೆ ಟ್ಯಾಬ್ಲೆಟ್ಸು, ಇಂಜೆಕ್ಷನ್ಸು, ಬೇಕಾದ ಆರೋಗ್ಯ ಕಿಟ್ಸ್ ಏನೇನು ಬೇಕು ಈ WHO ಇದೆಲ್ಲದಕ್ಕೂ ಇದು ಹೊಣೆ ಆಗಿರುತ್ತೆ. ಅಂದರೆ ಇದೇ ಸರಬರಾಜು ಮಾಡ್ತಿರುತ್ತೆ ಎಲ್ಲ ಹಾಸ್ಪಿಟಲ್ಸ್ಗೂ, ರಾಜ್ಯಗಳ ನಡುವೆ, ದೇಶಗಳು, ವಿದೇಶಿಗರಿಗೆ ಮತ್ತು ಪ್ರತಿಯೊಂದು ಹಳ್ಳಿ, ತಾಲೂಕು, ಯಾವುದೇ ಡಿಸ್ಟಿಕ್ ಯಾವುದಕ್ಕೂ ಆರೋಗ್ಯ ಸಂರಕ್ಷಣೆ WHO ಆಗಿರ್ತದೆ. ಹಾಗೆ IMP ವಿಶ್ವ ಬ್ಯಾಂಕ್, ಬ್ಯಾಂಕ್ಗಳಿಗೆ ಚಿಕ್ಕ ದೊಡ್ಡ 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 ಬ್ಯಾಂಕ್ಗಳಂದರೆ ದೊಡ್ಡ ದೊಡ್ಡ ಬ್ಯಾಂಕ್ಗಳಾಗಿರ್ಬೋದು, ಚಿಕ್ಕ ಬ್ಯಾಂಕ್ಗಳಾಗಿರ್ಬೋದು, ಅವಕ್ಕೆಲ್ಲ ಇಂಡಿಯನ್ ಬ್ಯಾಂಕ್, ವಿಶ್ವ ಬ್ಯಾಂಕ್ ಅಂದರೆ ಇಲ್ಲಿಂದನೇ ಹಣ ಪಾವತಿಸುವುದು ಮತ್ತು ಚಲನೆ ಇನ್ನಿತರಗಳನ್ನು ಈ IMP ವಿಶ್ವ ಬ್ಯಾಂಕ್ ಸಂಸ್ಥೆ ನೋಡ್ಕೊಳ್ಳುತ್ತೆ. ಶೀತಲ ಯುದ್ಧ, ಕೋಲ್ಡ್ ವಾರ್. ಶೀತಲ ಯುದ್ಧ, ಕೋಲ್ಡ್ ವಾರ್ ಮತ್ತು ಹೊಸ ಅಂತಾರಾಷ್ಟ್ರೀಯ ಸಂಘಟನೆಗಳು. ಈ ಹೊಸ ಅಂತಾರಾಷ್ಟ್ರೀಯ ಸಂಘಟನೆಗಳು ಯಾವ ಯಾವ ಪ್ರಾರಂಭ ಆಯಿತು ಅಂದರೆ 1947, 1991. 1947ರಲ್ಲಿ ಪ್ರಾರಂಭ ಆಗಿ 1900 ಎಷ್ಟರಲ್ಲಿ ಕೊನೆಗಾಗ್ತೈತಪ್ಪ ಅಂದರೆ 91ರ ಕೊನೆಗಾಗ್ತೈತೆ. 1991ರಲ್ಲಿ ಪೂರ್ಣಗೊಳ್ತೈತೆ. 1947ರಲ್ಲಿ ಪ್ರಾರಂಭ ಆಗ್ತದೆ ಶೀತಲ ಯುದ್ಧ. ಯಾವ ಕಾರಣಕ್ಕೆ ಪ್ರಾರಂಭ ಆಗ್ತದಪ್ಪ ಅಂದರೆ ಅಮೆರಿಕ USA ಮತ್ತು ಸೋವಿಯತ್ ಯೂನಿಯನ್ USSR ನಡುವೆ ಶಕ್ತಿಯ ಸ್ಪರ್ಧೆ ಆರಂಭವಾಯಿತು. ಅಂದರೆ ನನ್ನ ದೇಶ ಹೆಚ್ಚು, ನಿನ್ನ ದೇಶ ಹೆಚ್ಚು ಅಂತ ಹೇಳಿ ಆಗ ಬಲಪಡಿಸಲಿಕ್ಕೆ ಹಾಗೂ ನಿರಂತರ ಯುದ್ಧ ನಡೆಸಿಕೊಂಡು ಬಂದು 1947ರಲ್ಲಿ ಪ್ರಾರಂಭ ಆಗ್ತದೆ. ಯಾಕೆ ಆಗ್ತದೆ ಅಂದರೆ America union USR USA ನಡುವೆ ಶಕ್ತಿ ಸ್ಪರ್ಧೆ ಆಗ್ತದೆ. ಸ್ಪರ್ಧೆ ಆದಾಗ ಆ ಸಂದರ್ಭದಲ್ಲಿ ನಾಟೋ 1949ರಲ್ಲಿ ಸ್ಟಾರ್ಟ್ ಆಗ್ತದೆ. ಏನು ನಾಟೋ ಅನ್ನೋದು 1949ರಲ್ಲಿ ಸ್ಟಾರ್ಟ್ ಆಗ್ತದೆ. ಸ್ಟಾರ್ಟ್ ಆಗಿ ವಾರ್ಸ್ ಪ್ಯಾಕ್ಟ್ 1955, ವಾರ್ಸ್ ಪ್ಯಾಕ್ಟ್ ವಾರ್ಸ್ ಪ್ಯಾಕ್ಟ್ ಎಷ್ಟು ಸ್ಟಾರ್ಟ್ ಆಗ್ತದೆ? 1955. ಸೈನಿಕರು ಅಂದರೆ 1955ರಲ್ಲಿ. ಇದು ಯಾರಿಗೋಸ್ಕರ ಸ್ಟಾರ್ಟ್ ಆಗ್ತದಪ್ಪ ಅಂದರೆ ಸೈನಿಕರು, ಸೋಲ್ಜರ್ಸ್, ಸೈನಿಕರಿಗಾಗಿ ವಾರ್ಸ್ ಪ್ಯಾಕ್ಟ್ 1955ರಲ್ಲಿ ಸೈನಿಕರಿಗೋಸ್ಕರ ಅವರಿಗೆ ಯಾವುದೇ ಕೊರತೆ ಉಂಟಾಗಬಾರ್ದು ಅಂತೇಳಿ ಗನ್ಸ್ಗಳಾಗಿರ್ಬೋದು, ಇಲ್ಲ ದೊಡ್ಡ ದೊಡ್ಡ ಬುಲೆಟ್ಸ್ ಸಮಥಿಂಗ್ ಗನ್ಗಳು ಇವೆಲ್ಲ
Weapons, weapons, weapons.
ಸರಬರಾಜು ಮಾಡೋಕ್ಕೆ ಸೈನಿಕರಿಗೋಸ್ಕರ, ಸೈನಿಕರಿಗೆ ಯಾವುದೇ ಕೊರತೆ, ಗಡಿಪಾರಲ್ಲಿ ಯಾವುದೇ ತೊಂದರೆ ಉಂಟಾಗಬಾರ್ದು, ಎದುರಾಳಿಗಳಿಗೆ ಅಂದರೆ ನಮ್ಮ ದೇಶದ ಮೇಲೆ ಯುದ್ಧ ನಡೆಸುವಾಗ ಯಾವುದೇ ತೊಂದರೆ ಆಗ್ಬಾರ್ದು ಅಂತೇಳಿ ಅಲ್ಲಿನ ಕಿಡ್ಸ್ ಒದಗಿಸ್ಕೊಡೋಕೆ ವಾರ್ಸ್ ಪ್ಯಾಕ್ಟ್ 1905ರ ಸೈನಿಕರಿಗೋಸ್ಕರ ಇದು ಪ್ರಾರಂಭ ಆಗ್ತದೆ. ಪ್ರಾರಂಭ ಆಗಿ ಒಡಂಬಡಿಕೆಗಳು ಹುಟ್ಟಿಕೊಂಡು, ಇದು ಸೈನಿಕರಿಗೋಸ್ಕರ ಒಡಂಬಡಿಕೆಗಳು ಹುಟ್ಟಿಕೊಂಡವು. ಏಷ್ಯಾ ಮತ್ತು ಆಫ್ರಿಕಾದ ಸಂಘಟನೆಗಳು, ಏಷ್ಯಾ ಮತ್ತು ಆಫ್ರಿಕಾದ ಸಂಘಟನೆಗಳು. ಏಷ್ಯಾ ಮತ್ತು ಆಫ್ರಿಕಾ ಸಂಘಟನೆಗಳು. Africa Union AU, Africa Union AU 1963, 1963. Asian Development Bank ABD 1966. AU Africa Union AU 1963ರಲ್ಲಿ ಈ ಸಂಸ್ಥೆಗೋಸ್ಕರ ಈ ಇಸ್ವಿಯಲ್ಲಿ 1963ರಲ್ಲಿ ಇದನ್ನ ಸ್ಟಾರ್ಟ್ ಮಾಡ್ತಾರೆ. ಮತ್ತೆ AB 1966ರಲ್ಲಿ ಮತ್ತೆ ಇದು ಈ ಸಂಸ್ಥೆ ಸಾಕಾಗಲ್ಲ ಅಂತೇಳಿ AB 1966ರಲ್ಲಿ ಮತ್ತೆ ಇದನ್ನೊಂದು ಈ ಸಂಸ್ಥೆ ಒಂದು ಪ್ರಾರಂಭ ಮಾಡ್ತಾರೆ. ಪ್ರಾರಂಭ ಮಾಡಿದ ಮೇಲೆ ಡೆವಲಪ್ಮೆಂಟ್ ಬ್ಯಾಂಕ್ ABD ಅಂದರೆ ಇದು ಸ್ಟಾರ್ಟ್ ಮಾಡಿದಾದ್ಮೇಲೆ ಇದು ಡೆವಲಪ್ಮೆಂಟ್ಗೋಸ್ಕರ ಈ ಸಂಸ್ಥೆ 1960 AB ಸಂಸ್ಥೆ ಅನ್ನೋದು 1960ರಲ್ಲಿ ಪ್ರಾರಂಭ ಮಾಡಿ ಡೆವಲಪ್ಮೆಂಟ್ಗೋಸ್ಕರ ಈ ಸಂಸ್ಥೆ ಮುಂದುವರಿಸ್ತದೆ. ಮುಂದುವರಿಸಿ ಜಾಗತೀಕರಣದ ಪ್ರಭಾವ 1990ರಲ್ಲಿ ಪ್ರಸ್ತುತ ಆಗ್ತದೆ. 90ರಲ್ಲಿ 1990ರಲ್ಲಿ ಪ್ರಸ್ತುತವಾಗುತ್ತದೆ ಇದು. ಯಾವುದು? ಜಾಗತೀಕರಣ ಪ್ರಭಾವ. ವಿಶ್ವ ವ್ಯಾಪಾರ ಸಂಸ್ಥೆ WTO, WTO ಅನ್ನೋ ಸಂಸ್ಥೆ ಯಾವಾಗ ಪ್ರಾರಂಭ ಆಗ್ತದೆ ಅಂದರೆ 1995ರಲ್ಲಿ ಜಾಗತಿಕ ವ್ಯಾಪಾರ ಕಾರಣಕ್ಕೋಸ್ಕರ ಸ್ಟಾರ್ಟ್ ಆಗ್ತದೆ ಇದು. 1995 ವ್ಯಾಪಾರಕ್ಕೋಸ್ಕರ, ಅಂದರೆ ಜಾಗತಿಕ ವ್ಯಾಪಾರನ ಯಾವುದೇ ವ್ಯಾಪಾರದಲ್ಲಿ ಈ ಥರ ಯಾವುದೇ ವ್ಯಾಪಾರದಲ್ಲಿ ಮೋಸ ಅಥವಾ ವಂಚನೆ ನಡೀಬಾರ್ದು ಅಂತೇಳಿ ಇದು 1995ರಲ್ಲಿ WTO ಅನ್ನೋ ಸಂಸ್ಥೆ ವ್ಯಾಪಾರ ಅಂದರೆ ಬೇರೆ ದೇಶಗಳು, ರಾಜ್ಯಗಳು ಲಿಂದ ಸರಕುಗಳು ತಗೊಳ್ಳೋದಕ್ಕೆ ಮತ್ತು ಕೊಂಡುಕೊಳ್ಳೋದಕ್ಕೆ, ಕೊಡೋದಕ್ಕೆ ಈಗ 1995ರಲ್ಲಿ WTO ಅನ್ನೋದು ವ್ಯಾಪಾರಕ್ಕೋಸ್ಕರ ಈ ಸಂಸ್ಥೆ ಸ್ಟಾರ್ಟ್ ಮಾಡ್ತಾರೆ. ಮತ್ತು ನಿರಂತರವಾಗಿ ನಡೆಸ್ಕೊಂಡು ಹೋಗೋಕ್ಕೆ ನಿಯಂತ್ರಿಸಲು ಇದು ಪ್ರಾರಂಭವಾಗುತ್ತದೆ. ಯುರೋಪಿಯನ್ ಯೂನಿಯನ್ ಆರ್ಥಿಕ ಒಕ್ಕೂಟ. ಯುರೋಪಿಯನ್ ಯೂನಿಯನ್ ಅಂದರೆ ಒಗ್ಗಟ್ಟಾಗಿ ಸಂಸ್ಥೆಗಳನ್ನು ನಡೆಸ್ಕೊಂಡು ಹೋಗೋಕ್ಕೆ ಯುರೋಪಿಯನ್ ಯೂನಿಯನ್ ಆರ್ಥಿಕ ಒಗ್ಗಟ್ಟು ಅಂದರೆ ಒಗ್ಗಟ್ಟಿಗೋಸ್ಕರ ಈ ಯುರೋಪಿಯನ್ ಅನ್ನೋದು ಒಂದು ಸಂಸ್ಥೆ ನಡೆಸ್ಕೊಂಡು ಹೋಗೋಕ್ಕೆ RTO 1990ರಲ್ಲಿ ಸ್ಥಾಪನೆ ಮಾಡ್ತಾರೆ. ಹಾಗೂ ಪರಿಸರ ಮತ್ತು ಮಾನವ ಹಕ್ಕುಗಳ ಸಂಘಟನೆಗಳು, ಪ್ಯಾರಿಸ್ ಒಡಂಬಡಿಕೆ. ಪ್ಯಾರಿಸ್ ಒಡಂಬಡಿಕೆ 2015 ಹವಾಮಾನ ಪರಿವರ್ತನೆ ತಡೆಗಟ್ಟಲು. ಇದು ಇತ್ತೀಚಿನ 2015ರಲ್ಲಿ ಪ್ರಾರಂಭ ಆಗ್ತದೆ. ಯಾಕೆ ಪ್ರಾರಂಭ ಆಗ್ತದೆ ಅಂದರೆ ಹವಾಮಾನ ಈಗ ಯಾವುದೇ ಬಿಸಿಲು ತಾಪ ಆಗಿರ್ಬೋದು, ಇಲ್ಲ ಮಳೆ, ಚಳಿ, ಯಾವುದೇ ಇನ್ನಿತರ ತಾಪಗಳನ್ನು ಕಂಡುಕೊಳ್ಳಲಿಕ್ಕೆ, ಈಗ ಮಳೆ ಬರ್ತದೆ ಅನ್ನೋದಕ್ಕೆ ಮುನ್ಸೂಚನೆ ಕೊಡಲಿಕ್ಕೆ ಇದು ಪ್ಯಾರಿಸ್ ಒಡಂಬಡಿಕೆ. ಅಂದರೆ ಪ್ಯಾರಿಸ್ನಲ್ಲಿ 2015ರಲ್ಲಿ ಹವಾಮಾನ ತಡೆಗಟ್ಟಲು, ಪರಿವರ್ತನೆ ತಡೆಗಟ್ಟಲು ಅದನ್ನು ಪ್ಯಾರಿಸಲ್ಲಿ ಒಡಂಬಡಿಕೆ 2015ರಲ್ಲಿ ಸ್ಟಾರ್ಟ್ ಮಾಡ್ತಾರೆ. MNC international ಮಾನವ ಹಕ್ಕುಗಳ ರಕ್ಷಣೆ, MNC.
MNC ಮಾನವ ಹಕ್ಕುಗಳ ರಕ್ಷಣೆ. ಮುಂದಿನ ದಶಕಗಳ ಬೆಳವಣಿಗೆ, ಆರೋಗ್ಯ, ಪೋಸ್ಟ್ ಕೋವಿಡ್ WHO ಮತ್ತು UN ಸಂಸ್ಥೆಗಳ ಭವಿಷ್ಯ. ಆರೋಗ್ಯ ಪೋಸ್ಟ್ ಅಂದರೆ ಈಗ ಬಂತಲ್ಲ, ಕೋವಿಡ್ ಬಂತಲ್ಲ, ಕೋವಿಡ್ WHO ಮತ್ತು UN ಸಂಸ್ಥೆಗಳ ಭವಿಷ್ಯ. ಅಂದರೆ ಈ ಕೋವಿಡ್ ಸ್ಟಾರ್ಟ್ ಆದಾಗ ಲಸಿಕೆ ಆಗಿರ್ಬೋದು, ಇದು ಲಸಿಕೆ ಕೋವಿಡ್ ಬೇಕಾದಂಥ ಟ್ರೀಟ್ಮೆಂಟ್ಗಳು ಬೇರೆ ರಾಜ್ಯಗಳು, ಬೇರೆ ರಾಷ್ಟ್ರಗಳಿಂದ, ಬೇರೆ ದೇಶಗಳಿಂದ ಕಿಟ್ಟು ಅಥವಾ ಟ್ಯಾಬ್ಲೆಟ್ಸ್, ಕಿಟ್ ಆರ್ ಟ್ಯಾಬ್ಲೆಟ್ಸ್ ಅಲ್ಲಿಂದ ಇಲ್ಲಿಗೆ, ಅಂದರೆ ಈಗ ಯಾವ ದೇಶಕ್ಕೆ ಇದು ಹೆಚ್ಚಿನ ಪ್ರಮಾಣ ಕೋವಿಡ್ ಪ್ರಾರಂಭ ಆದಾಗ ಕೆಲವೊಂದು ದೇಶಗಳಲ್ಲಿ ಜಾಸ್ತಿ ಕೇಸಸ್ ಇತ್ತು, ಇನ್ನೊಂದು ಕೆಲವೊಂದು ದೇಶದಲ್ಲಿ ಕಡಿಮೆ ಕೇಸಸ್ ಇತ್ತು. ಆಗ ಯಾವ ದೇಶದ್ದು ಮೀನ್ಸ್ ಲಸಿಕೆ ಆಗಿರ್ಬೋದು, ಮತ್ತು ಸ್ಯಾನಿಟೈಸರ್ ನಾವು ಯೂಸ್ ಮಾಡಿದ್ವಲ್ಲ ಸ್ಯಾನಿಟೈಸರ್, ಅವೆಲ್ಲ ಏನಿತ್ತಲ್ಲ, ಆರೋಗ್ಯ ಪೋಸ್ಟ್ ಕೋವಿಡ್ WHO ಅವರು ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಸಂಸ್ಥೆಗಳು ಒಗ್ಗೂಡಿಕೊಂಡು ಸರಬರಾಜು ಮಾಡ್ತಾರೆ. ಮತ್ತು ಸೈನಿಕ ಮತ್ತು ರಾಜಕೀಯ ಸಹಕಾರ, ನ್ಯೂಕ್ಲಿಯರ್ ನಿಯಂತ್ರಣ ಮತ್ತು ಶಾಂತಿ ಒಪ್ಪಂದಗಳು. ಶಾಂತಿ ಒಪ್ಪಂದಗಳು ಅಂದರೆ ಯಾವುದೇ ದೇಶ ರಾಜ್ಯಗಳ ನಗರಗಳ ಸಂಸ್ಥೆಗಳಲ್ಲಿ ಗಲಭೆ ಉಂಟಾಗದಂತೆ ಶಾಂತಿ ರೀತಿಯಿಂದ ನಿಯಂತ್ರಿಸಲು ಮತ್ತು ಅಂತಾರಾಷ್ಟ್ರೀಯ ಸಂಘಟನೆಗಳು ಮಾನವ ಚರಿತ್ರೆ ಅನಿವಾರ್ಯ ಅಂಗವಾಗಿದ್ದು, 1920ರಲ್ಲಿ ಪುನರಾವರ್ತನೆ, ಮತ್ತೆ 1920ರಲ್ಲಿ ಮತ್ತೆ ಪುನರಾವರ್ತನೆ ಆಗುತ್ತದೆ. ತಪ್ಪಿಸಲು ಮತ್ತು ವಿಶ್ವಶಾಂತಿ ಕಾಪಾಡಲು ರಚಿಸಲಾಯಿತು. ಆದರೆ ಅಮೆರಿಕದಂಥ ಪ್ರಮುಖ ರಾಷ್ಟ್ರಗಳ ಸದಸ್ಯತ್ವದ ಕೊರತೆಯಿಂದ ಅದು ನಿರ್ವಾಹಿತರಾಗಿರಲಿಲ್ಲ. ದ್ವಿತೀಯ ವಿಶ್ವಯುದ್ಧ ಮತ್ತು UN ಸ್ಥಾಪನೆ. UN ಈ ಎರಡನೇ ಯುದ್ಧ ಆದಮೇಲೆ ಮತ್ತೆ UNA ಸ್ಥಾಪನೆ. UN ಸ್ಥಾಪನೆ ಅಂದರೆ ದ್ವಿತೀಯ ವಿಶ್ವಯುದ್ಧ ಮತ್ತು UN ಸ್ಥಾಪನೆ. ದ್ವಿತೀಯ ವಿಶ್ವಯುದ್ಧ 1939ರಲ್ಲಿ, ಅಂದರೆ 1939ರಲ್ಲಿ ಪ್ರಾರಂಭವಾಗಿ ಮತ್ತೆ ಯಾವಾಗ ಕೊನೆಗೊಳ್ತದಪ್ಪ ಅಂದರೆ 1945ರಲ್ಲಿ ಕೊನೆಗೊಳ್ತದೆ. ಯಾವಾಗ ಸ್ಟಾರ್ಟ್ ಆಕತಿ? 1939, 1945ರಲ್ಲಿ ಇದು ಮತ್ತೆ ಕೊನೆಗೊಳ್ತದೆ. UNA ಅಂದರೆ ಎರಡನೇ ವಿಶ್ವಯುದ್ಧ, UNA ಸ್ಥಾಪನೆ 1939ರಲ್ಲಿ ಸ್ಟಾರ್ಟ್ ಆಗಿದ್ದು 1945ರಲ್ಲಿ ಕೊನೆಗೊಳ್ಳುತ್ತದೆ. ಈ ಯುದ್ಧವು ಲೀಗ್ ಆಫ್ ನ್ಯಾಷನಲ್ ಅನ್ನು ವಿಫಲವಾಗಿಸಿದ್ದರಿಂದ ಮತ್ತಷ್ಟು ಪ್ರಬಲ ಸಂಘಟನೆಯು ಅವಶ್ಯಕತೆ ಮೂಡಿಸಿತು. ಯುನೈಟೆಡ್ ನ್ಯಾಷನಲ್ 1945ರಲ್ಲಿ ಸ್ಥಾಪಿತವಾಗಿ UNA ವಿಶ್ವ ಶಾಂತಿ, ಅಭಿವೃದ್ಧಿ ಮತ್ತು ಮಾನವ ಹಕ್ಕುಗಳನ್ನು ಕಾಯ್ದಿರಿಸಲು ಪ್ರಮುಖ ಸಂಸ್ಥೆ ಆಗಿದೆ. 1945ರಲ್ಲಿ UNA ವಿಶ್ವ ಶಾಂತಿ, ಅಭಿವೃದ್ಧಿಗಾಗಿ ಏನು ಎರಡನೇ ದ್ವಿತೀಯ ವಿಶ್ವಯುದ್ಧ ಸ್ಥಾಪನೆ ಆಗ್ತದೆ. ಹಂಗೆ ಯುನೈಟೆಡ್ ನ್ಯಾಷನಲ್ ಮತ್ತು ಮಾನವ ಹಕ್ಕುಗಳು ಕಾಯ್ದಿರಿಸಲು ಪ್ರಮುಖ ಸಂಸ್ಥೆ ಆಗಿದೆ. UNA ಪ್ರಮುಖ ಸಂಸ್ಥೆಗಳು ಯಾವ್ಯಾವಾಗಿದೆ ಅಂದರೆ ಯುನೆಸ್ಕೋ ಇದು ಪ್ರಮುಖ ಸಂಸ್ಥೆ ಆಗಿದೆ. ಯುನೆಸ್ಕೋ ಶಿಕ್ಷಣ ಸಂಸ್ಕೃತಿಗಾಗಿದ್ದು ಯುನೆಸ್ಕೋ ಶಿಕ್ಷಣ ಮತ್ತು ಸಾಂಸ್ಕೃತಿಕಗಾಗಿ ಯುನೆಸ್ಕೋ ಶಿಕ್ಷಣ ಮತ್ತು ಸಾಂಸ್ಕೃತಿಗಾಗಿ ಇದು ಸ್ಥಾಪನೆ ಆಗಿದೆ. WHO ಆರೋಗ್ಯ ಸಂರಕ್ಷಣೆ.
ಆರೋಗ್ಯ ಸಂರಕ್ಷಣೆ, IMF ವಿಶ್ವ ಬ್ಯಾಂಕ್. WHO ಅನ್ನೋದು ಆರೋಗ್ಯ ಸಂರಕ್ಷಣೆ ಅಂದರೆ ಈ ಆರೋಗ್ಯ ಹಾಸ್ಪಿಟಲ್ ಏನು ಟ್ರೀಟ್ಮೆಂಟ್ ಅಂದರೆ ಯಾವುದೇ ರೋಗಗಳಿಗೆ ಇಲ್ಲಿಂದ WHO ಇಲ್ಲಿಂದ ಏನು ಔಷಧಿಗಳು ಏನಿದೆ ಅಲ್ಲ, ಟ್ರೀಟ್ಮೆಂಟ್ಗೆ WHO ಆರೋಗ್ಯ ಸಂರಕ್ಷಣೆ ಯಾವುದೇ ಕೊರತೆ ಇಲ್ಲದಂಗೆ WHO ಇದೆಲ್ಲ ಸಂರಕ್ಷಣೆ ಮಾಡ್ಕೊಂಡು ಹೋಗ್ತದೆ. ಅಂದರೆ ಇಂಜೆಕ್ಷನ್, ಟ್ಯಾಬ್ಲೆಟ್ಸ್ ಇನ್ನಿತರೆ ಯಾವುದೇ ಸಂರಕ್ಷಣೆ ಅಂದರೆ ಟ್ಯಾಬ್ಲೆಟ್ಸು, ಇಂಜೆಕ್ಷನ್ಸು, ಬೇಕಾದ ಆರೋಗ್ಯ ಕಿಟ್ಸ್ ಏನೇನು ಬೇಕು ಈ WHO ಇದೆಲ್ಲದಕ್ಕೂ ಇದು ಮೀನ್ಸ್ ಹೊಣೆ ಆಗಿರುತ್ತೆ. ಅಂದರೆ ಇದೇ ಸರಬರಾಜು ಮಾಡ್ತಿರುತ್ತೆ ಎಲ್ಲ ಹಾಸ್ಪಿಟಲ್ಸ್ಗೂ, ರಾಜ್ಯಗಳ ನಡುವೆ, ದೇಶಗಳು, ವಿದೇಶಿಗರಿಗೆ ಮತ್ತು ಪ್ರತಿಯೊಂದು ಹಳ್ಳಿ, ತಾಲೂಕು, ಯಾವುದೇ ಡಿಸ್ಟಿಕ್ ಯಾವುದಕ್ಕೂ ಆರೋಗ್ಯ ಸಂರಕ್ಷಣೆ WHO ಆಗಿರ್ತದೆ. ಹಾಗೆ IMP ವಿಶ್ವ ಬ್ಯಾಂಕ್, ಬ್ಯಾಂಕ್ಗಳಿಗೆ ಚಿಕ್ಕ ದೊಡ್ಡ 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 ಬ್ಯಾಂಕ್ ಅಂದರೆ ದೊಡ್ಡ ದೊಡ್ಡ ಬ್ಯಾಂಕ್ಗಳಾಗಿರ್ಬೋದು, ಚಿಕ್ಕ ಬ್ಯಾಂಕ್ಗಳಾಗಿರ್ಬೋದು, ಅದಕ್ಕೆಲ್ಲ ಇದು ಮೇನ್ ಬ್ಯಾಂಕ್ ವಿಶ್ವ ಬ್ಯಾಂಕ್ ಅಂದರೆ ಇಲ್ಲಿಂದನೇ ಹಣ ಪಾವತಿಸುವುದು ಮತ್ತು ಚಲನೆ ಇನ್ನಿತರಗಳನ್ನು ಈ IMP ವಿಶ್ವ ಬ್ಯಾಂಕ್ ಸಂಸ್ಥೆ ನೋಡ್ಕೊಳ್ಳುತ್ತೆ. ಶೀತಲ ಯುದ್ಧ, ಕೋಲ್ಡ್ ವಾರ್. ಶೀತಲ ಯುದ್ಧ, ಕೋಲ್ಡ್ ವಾರ್ ಮತ್ತು ಹೊಸ ಅಂತಾರಾಷ್ಟ್ರೀಯ ಸಂಘಟನೆಗಳು. ಈ ಹೊಸ ಅಂತಾರಾಷ್ಟ್ರೀಯ ಸಂಘಟನೆಗಳು ಯಾವಾಗ ಪ್ರಾರಂಭ ಆಯಿತು ಅಂದರೆ 1947, 1991. 1947ರಲ್ಲಿ ಪ್ರಾರಂಭ ಆಗಿ 1900 ಎಷ್ಟರಲ್ಲಿ ಕೊನೆಗಾಗ್ತದಪ್ಪ ಅಂದರೆ 91ರ ಕೊನೆಗಾಗಿರ್ತಿದ್ದು. 1991ರಲ್ಲಿ ಪೂರ್ಣಗೊಳ್ತಿತ್ತು. 1947ರಲ್ಲಿ ಪ್ರಾರಂಭ ಆಗ್ತದೆ ಶೀತಲ ಯುದ್ಧ. ಯಾವ ಕಾರಣಕ್ಕೆ ಪ್ರಾರಂಭ ಆಗ್ತದಪ್ಪ ಅಂದರೆ ಅಮೆರಿಕ USA ಮತ್ತು ಸೋವಿಯತ್ ಯೂನಿಯನ್ USSR ನಡುವೆ ಶಕ್ತಿಯ ಸ್ಪರ್ಧೆ ಆರಂಭವಾಯಿತು. ಅಂದರೆ ನನ್ನ ದೇಶ ಹೆಚ್ಚು, ನಿನ್ನ ದೇಶ ಹೆಚ್ಚು ಅಂತೇಳಿ ಆಗ ಬಲಪಡಿಸಕ್ಕೆ ಹಾಗೂ ನಿರಂತರ ಯುದ್ಧ ನಡೆಸಿಕೊಂಡು ಬಂದು 1947ರಲ್ಲಿ ಪ್ರಾರಂಭ ಆಗ್ತದೆ. ಯಾಕಾಗ್ತದೆ ಅಂದರೆ ಅಮೆರಿಕ ಯೂನಿಯನ್, USR, USA ನಡುವೆ ಶಕ್ತಿ ಸ್ಪರ್ಧೆ.
ಎಲ್ಲ.
ಆರೋಗ್ಯ, ಪೋಸ್ಟ್ ಕೋವಿಡ್, WHO, UN ಸಂಸ್ಥೆಗಳ ಭವಿಷ್ಯ ಮತ್ತು ಸೈನಿಕ ಇದು ರಾಜಕೀಯ ಸಹಕಾರ, ನ್ಯೂಕ್ಲಿಯರ್ ನಿಯಂತ್ರಣ ಮತ್ತು ಶಾಂತಿ ಒಪ್ಪಂದಗಳನ್ನು ಇಲ್ಲಿವರೆಗೂ ನೋಡ್ಕೊಂಡು ಬಂದ್ವಿ. ಈಗ ಇವೆಲ್ಲ ಆದ ಆದ ಮೇನ್ ಸಂಸ್ಥೆಗಳನ್ನು ನಾವಿಲ್ಲಿ ಪರಿಚಯ ಮಾಡ್ಕೊಳ್ಳೋಣ. ಪ್ರಾಚೀನ ಯುಗದಿಂದ ಆಧುನಿಕ ಯುಗದವರೆಗೆ ಅಂತಾರಾಷ್ಟ್ರೀಯ ಸಹಕಾರ ಹಾಗೂ ಮತ್ತು ಪ್ರಾಚೀನ ಯುಗದ ಸಹಕಾರ ಮತ್ತು ಬಳಕೆಗಳು. ಅಂದರೆ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ನಾವು ವಸ್ತುಗಳು ಸಂಗ್ರಹ ಮಾಡಲಿ ಮತ್ತು ಇನ್ನು ಬೇರೆ ರಾಷ್ಟ್ರಗಳಿಗೆ ಕಳಿಸ್ಕೊಡ್ಲಿ, ಶಾಂತಿಯುತವಾಗಿ ನಡೆಸ್ಕೊಂಡು ಹೋಗೋದು ಮತ್ತು ಪ್ರಾಚೀನ ಯುಗದ ಸಹಕಾರ ಮತ್ತು ಬಳಕೆಗಳು. ಹೊಂದಾಣಿಕೆ, ಪ್ರಾಚೀನ ಹಿಂದಿನ ಯುಗದಿಂದ ಮುಂದೆ ಯುಗದವರೆಗೂ, ಈಗಿನ ಯುಗದವರೆಗೂ ಶಾಂತಿಯುತವಾಗಿ ಒಡಂಬಡಿಕೆಗಳು ನಾವು ಯಾವುದೇ ವಸ್ತುಗಳು ತಗೊಂಡ್ಲಿ, ಇಲ್ಲಿಂದ ಕಳಿಸ್ಕೊಡ್ಲಿ. ಅಂದರೆ ಯಾವುದೇ ಗಲಭೆಗಳಪ್ಪ, ಈಗ ದೇಶದಲ್ಲಿ ಈಗ ಯುದ್ಧಗಳು ನಡೀತಿದ್ದಾವ, ಯುದ್ಧಗಳು ನಡೆದಂತೆ ಈಗ ಒಂದು ಸರಕಿಗಾಗಿರ್ಬೋದು, ನೆಲ, ಜಲ, ಮಣ್ಣು ಇವೆಲ್ಲದಕ್ಕೂ ಯುದ್ಧಗಳಾಗ್ತಿದಾವಲ್ಲ, ಈಗ ಯಾವ ಯುದ್ಧ ಆಗ್ದೇನೆ ಶಾಂತಿಯುತವಾಗಿ ಪಡ್ಕೊಳ್ಳೋದನ್ನ ಪ್ರಾಚೀನ ಯುಗದ ಸಹಕಾರ ಮತ್ತು ಒಡಂಬಡಿಕೆಗಳೆಂದು ಕರಿತೀವಿ. ಮತ್ತು ಇದು 19ನೇ ಶತಮಾನದ ಅಂತಾರಾಷ್ಟ್ರೀಯ ರೆಡ್ ಕ್ರಾಸ್, ಹಾಗೆ ಹೇಳ್ದೆ ತಿಳಿಸ್ಕೊಟ್ಟೆ. ರೆಡ್ ಕ್ರಾಸ್ 1863ರಲ್ಲಿ, 19ನೇ ಶತಮಾನದಲ್ಲೇ ಇದು ರೆಡ್ ಕ್ರಾಸ್ ಅನ್ನೋದು ನೆಪೋಲಿಯನ್ ಯುದ್ಧಗಳ ಸ್ಥಾಪನೆಗೊಂಡಿತ್ತು. ಸ್ಥಾಪನೆ ಅಂದರೆ ನೆಪೋಲಿಯನ್ ಯುದ್ಧಗಳ ಅಲ್ಲಿನ ಸೈನಿಕರಿಗೆ ಬೇಕಾಗಿರುವಂಥ ಗುಂಡುಗಳಾಗಿರ್ಬೋದು, ಅಲ್ಲಿ ಫಿರಂಗಿಗಳಾಗಿರ್ಬೋದು, ಅವ್ರು ಬಳಕೆ ಮಾಡೋಕ್ಕೆ ನೆಪೋಲಿಯನ್ನಲ್ಲಿ 1815ರಲ್ಲಿ ಸ್ಥಾಪನೆ ಮಾಡಿದ್ರು. ಹಾಗೆ ಪ್ರಥಮ ವಿಶ್ವಯುದ್ಧ ಪ್ರಭಾವ ಲಿಂಗ್ ಆಫ್ ನ್ಯಾಷನಲ್, ಪ್ರಥಮ ಯುದ್ಧ ಪ್ರಭಾವ ಲಿಂಗ್ ಆಫ್ ನ್ಯಾಷನಲ್, ದ್ವಿತೀಯ ವಿಶ್ವಯುದ್ಧ ಮತ್ತು ಯುದ್ಧ ಸ್ಥಾಪನೆ. ಹಾಗೆ ಹೇಳಿದೆ, ಅದರಲ್ಲಿ ತಿಳಿಸ್ಕೊಟ್ಟ ಹಾಗೆ ಶೀತಲ ಯುದ್ಧ, ಹೊಸ ಅಂತಾರಾಷ್ಟ್ರೀಯ ಸಂಘಟನೆಗಳು, ಜಾಗತೀಕರಣ, ಆಧುನಿಕ ಯುಗದ ಅಂತಾರಾಷ್ಟ್ರೀಯ ಸಂಘಟನೆಗಳು. ಇಷ್ಟು ಯಾವುದರಲ್ಲಿ ಅಂತಾರಾಷ್ಟ್ರೀಯ ಹಾಗೂ ಬೆಳವಣಿಗೆ ಐತಿಹಾಸಿಕ ಬೆಳವಣಿಗೆ ಚರ್ಚೆಯಲ್ಲಿ ಇಷ್ಟೆಲ್ಲ ಬರ್ತೈತೆ. ಇಷ್ಟೆಲ್ಲ ಬಂದಾದ್ಮೇಲೆ ಕೊನೆಗೆ ಸಾರಾಂಶ ನೋಡ್ಕೊಳ್ಳೋಣ.
5 years.
ಸಾರಾಂಶ ನೋಡ್ಕೊಳ್ಳೋದಾದ್ರೆ, ಅಂತಾರಾಷ್ಟ್ರೀಯ ಸಂಘಟನೆಗಳು ಮಾನವ ಚರಿತ್ರೆಯ ಅನಿವಾರ್ಯ ಅಂಗವಾಗಿದ್ದು, ಶಾಂತಿ, ಸಹಕಾರ ಮತ್ತು ಬೆಳವಣಿಗೆ ಶಕ್ತಿಯುತ ಸಾಧನವಾಗಿದೆ. ಭವಿಷ್ಯದಲ್ಲಿ ನೂತನ ಸವಾಲುಗಳು ಎದುರಿಸಲು ಈ ತಾಂತ್ರಿಕ ಸುಧಾರಣೆಗಳು ಅಳವಡಿಸಲು ಈ ಸಂಘಟನೆಗಳು ಮತ್ತಷ್ಟು ಬಲಪಡಿಸಲು ಕೊನೆಗೊಳ್ಳಲಾಗಿದೆ.